ಕುಮಟಾ ಪಟ್ಟಣದ ಮಹಾಯೋಜನೆ ಪರಿಷ್ಕರಣೆಗೆ ಸಂಬಂಧಿಸಿದ ಎಂಟು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ರೂಪಾಯಿ ವೆಚ್ಚದ ಟೆಂಡರ್ನಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಎಂದು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಸದಸ್ಯ ಸಂತೋಷ್ ನಾಯ್ಕ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು.
ಕುಮಟಾ ಪಟ್ಟಣದ ಅಣ್ಣಾ ಪೈ ಸಭಾಭವನದಲ್ಲಿ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಕುಮಟಾ ಪಟ್ಟಣದ ಮಹಾಯೋಜನೆ ಪರಿಷ್ಕರಣೆ ಸಂಬಂಧಿಸಿದ ಟೆಂಡರ್ ಬಗ್ಗೆ ಪ್ರಸ್ತಾಪಿಸಿದ ಸದಸ್ಯ ಸಂತೋಷ್ ನಾಯ್ಕ್ ಅವರು ಈ ಟೆಂಡರ್ನಲ್ಲಿ ನಡೆದ ಭ್ರಷ್ಟಾಚಾರದ ಬಗ್ಗೆ ತೀವ್ರ ಆಕ್ರೋಶ ಹೊರಹಾಕಿದರು. ಕುಮಟಾ ಪಟ್ಟಣದ ಮಹಾಯೋಜನೆ ಪರಿಷ್ಕರಣೆ ಸಂಬಂಧಿಸಿದ ಟೆಂಡರ್ಗೆ ಎರಡು ಸಾವಿರದ ಹದಿನೆಂಟು ಜೂನ್ ಆರರಂದು ಕಾರ್ಯಾದೇಶ ನೀಡಲಾಗಿದೆ. ಎಂಟು ಲಕ್ಷ ಎಪ್ಪತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ ವೆಚ್ಚದ ಟೆಂಡರ್ ಅನ್ನು ಸರ್ಕಾರದ ಆದೇಶದಂತೆ ಈ ಟೆಂಡರ್ ಮಾಡುವ ಬದಲು ಮ್ಯಾನ್ಯುವಲ್ ಟೆಂಡರ್ ಮಾಡಲಾಗಿದೆ. ದೆಹಲಿಯ ಸಂಸ್ಥೆಯೊಂದಕ್ಕೆ ಈ ಟೆಂಡರ್ ನೀಡಲಾಗಿದೆ. ಬಳಿಕ ಐದು ಲಕ್ಷ ನಲವತ್ತೆಂಟು ಸಾವಿರದ ಆರುನೂರ ಆರು ರೂಪಾಯಿ ಪೇಮೆಂಟ್ ಮಾಡಲಾಗಿದೆ. ಆದರೆ ಈ ಮಹಾಯೋಜನೆಯ ರಿಪೋರ್ಟ್ ಎಲ್ಲಿದೆ? ಕೆಲಸವೇ ಮಾಡದ ಸಂಸ್ಥೆಗೆ ಪೇಮೆಂಟ್ ಯಾಕೆ ಮಾಡಿದ್ರಿ? ಜನರ ತೆರಿಗೆ ಹಣವನ್ನ ಈ ರೀತಿಯಾಗಿ ದುರ್ಬಳಕೆ ಮಾಡಿಕೊಂಡ ಆಗಿನ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮವಾಗಬೇಕು. ಟೆಂಡರ್ ಪಡೆದ ಸಂಸ್ಥೆ ಮತ್ತು ಈ ಅವ್ಯವಹಾರ ನಡೆಸಿದ ಅಧಿಕಾರಿಗಳಿಂದಲೇ ಸಂದಾಯವಾದ ಹಣವನ್ನು ಮರುಭರಣ ಮಾಡಿಕೊಳ್ಳಬೇಕೆಂದು ಆಗ್ರಹಿಸಿದರು.
ಸರಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕರೆದಿ ಇದು ಮಾಡಿದ್ರಿ, ಅದು ಇದೆಯಲ್ಲ ನಿಮ್ಮ ಹತ್ರ ಫೈಲ್ ಇಲ್ಲ ಅದು?
ಹೌದು ಸರ್. ಎಲ್ಲ ಕಚೇರಿಯಲ್ಲಿದೆ.
ಆಯ್ತು, ನಿಮ್ಗೆ ಗೊತ್ತಿದ್ದ ಮಾಹಿತಿನಾದ್ರೂ ಹೇಳಿ ಸ್ವಲ್ಪ. ಎರಡ್ ಸಾವಿರದ ಹದಿನೆಂಟರಲ್ಲಿ ಟೆಂಡರ್ ಕರೆದ್ರಿ,
ಅದು ಆವ ಆವಾಗ ಡೆಲ್ಲಿಯವರು ಟೆಂಡರ್ ಆಗಿತ್ತು.
ಆಯ್ತು. ನಾ ಕೇಳ್ತಿರೋದು ಮ್ಯಾನ್ಯಲ್ ಕರೆದಿದ್ರ?
ಹ್ಞೂ, ಮ್ಯಾನ್ಯಲ್ ಕರೆದಿದ್ರು.
ಎಂಟು ಲಕ್ಷಕ್ಕೆ ಮ್ಯಾನ್ಯಲ್ ಕರ್ಲಿಕ್ಕೆ ಬರ್ತದೆ
ಕರೆದಿದ್ರು ಹಿಂದೆ, ನಾನು ಇರಲಿಲ್ಲ, ಹಿಂದೆ ಕರೆದಿದ್ದಾರೆ.
ಅಲ್ಲ? ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಎಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿಂದ ಟೆಂಡರ್ ಕರೆದಿರಿ ಅಂತ ಹೇಳ್ತೀರಿ, ಡೆಲ್ಲಿಯಲ್ಲಿ ಟೆಂಡರ್ ಆಗದಂತ್ರಿ, ಮ್ಯಾನ್ಯಲ್ ಟೆಂಡರ್ ಕರೆದಿರಿ ಅಂತ್ರಿ ನೀವು.
ಒಂದು ಸೆಕೆಂಡ್.
ಹಾ, ಇಲ್ಲಿ ಮ್ಯಾನ್ಯಲ್ ಟೆಂಡರ್
ಹೌದು.
ಅಲ್ಲ ಅಲ್ಲಲ್ಲ, ಮತ್ತೆ ಬಂದದ್ದು ಜನಾಂತರಂಗ ಪೇಪರಲ್ಲಿ, ಜನಾಂತರಂಗ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ, ಡೆಲ್ಲಿಯವ್ರು ಟೆಂಡರ್ ಹಾಕ್ತಾರೆ.
ಕರೆದ್ರೆ ಡೆಲ್ಲಿಯವ್ರಿಗೆ ಹೆಂಗಾಗ್ತದೆ? ಹಾ, ಇಲ್ಲಿ ಲೋಕಲ್ ಪೇಪರ್ನಲ್ಲಿ ಇರ್ತದೆ, ಅಲ್ಲಿ ಡೆಲ್ಲಿಯವ್ರಿಗೆ ಹೆಂಗ್ ಟೆಂಡರ್ ಆಗ್ತದೆ?
ಜನ ಜನಾಂತರಂಗ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಇದು ಇದು ಯಾರು ಕೊಟ್ಟಾರೆ, ಡೆಲ್ಲಿಯವರು ಟೆಂಡರ್ ಹಾಕ್ತಾರೆ.
ಹಾ ಅಲ್ಲ, ಒಂದು ನಿಮಿಷ, ಕನ್ಫರ್ಮೇಶನ್ ಹಾ ಅಲ್ಲ, ಈಗ ಈಗ ಇದ್ರ ಸಂಬಂಧಪಟ್ಟಂತೆ ಫೈಲ್ ತರಿಸ್ಬೇಕು.
ಹೆಂಗ್ರಿ ಅದು? ಅದು ಅದಕ್ಕೆ ಸ್ವಲ್ಪ ನಮ್ಗೆ ಗೊಂದಲ ಅದು, ಅದಕ್ಕೆ ಕ್ಲಿಯರಿಟಿ ಮಾಡುವ ಅನ್ಕೊಂಡು.
ಮತ್ತೆ ಈಗ ನೋಡಿ, ಈಗ ಮ್ಯಾನ್ಯಲ್ ಕರೆದ್ರೆ ಅಂತ ಹೇಳ್ತರು, ಐದು ಲಕ್ಷದ ಮೇಲೆ ಮ್ಯಾನ್ಯಲ್ ಕರ್ಲಿಕ್ಕೆ ಬರ್ತದೆ?
ಇಲ್ಲ, ಬರುದಿಲ್ಲ.
ಹಾ, ಐದು ಲಕ್ಷದ ಮೇಲೆ ಮ್ಯಾನ್ಯಲ್ ಕರ್ಲಿಕ್ಕೆ ಬರ್ತದೆ ಇಲ್ಲಲ್ಲ.
ಇಲ್ಲ ಇಲ್ಲ,
ಮತ್ತೆ ಎಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಮ್ಯಾನ್ಯಲ್ ಹ್ಯಾಂಗ್ ಕರೆದ್ರಿ ನೀವು?
ನಾವು ಹಿಂದೆ ಕರೆದಿದ್ದು.
ನೀವಂತಲ್ಲ, ನಿಮ್ಗೆ ಸಂಬಂಧಪಟ್ಟರು. ನಾ ಕೇಳ್ತಿರೋ ಈಗ ನೀವಿದ್ದ ನಿಮ್ಮ ಹತ್ರ ಕೇಳಬೇಕಾಗ್ತದೆ ನಾನು. ಎಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಮ್ಯಾನ್ಯಲ್ ಹ್ಯಾಂಗ್ ಕರೀತ್ರಿ ನೀವು? ಮತ್ತದು ಇಲ್ಲಿ ಲೋಕಲ್ ಪೇಪರ್ನಲ್ಲಿ ಕೊಟ್ಕೊಂಡು ಡೆಲ್ಲಿಯವರಿಗೆ ಟೆಂಡರ್ ಆಗ್ತದೆ. ಹಾ, ಲೋಕಲ್ ಪೇಪರ್ ಕೊಟ್ಕೊಂಡು ಡೆಲ್ಲಿಯವ್ರಿಗೆ ಹೆಂಗ್ ಟೆಂಡರ್ ಆಗ್ತದೆ? ಅದು ಅಲ್ಲದೆ ಅದು ಮತ್ತೆ ಮತ್ತೊಂದು ಹೇಳ್ತೆ ಕೇಳಿ, ಅದರಲ್ಲಿ ಐದು ಲಕ್ಷದ ನಲವತ್ತೆಂಟು ಸಾವಿರದ ಆರ್ನೂರ ಆರು ರೂಪಾಯಿ ಬಿಲ್ ಆಲ್ರೆಡಿ ಪೇಮೆಂಟ್ ಮಾಡಿದ್ರಿ ನೀವು. ಹಾ, ಅಲ್ಲ, ಟೆಂಡರ್ ಪರಿಶೀಲನಾ ಸಮಿತಿ ಇರ್ತದಲ್ಲ, ಅವ್ರು ಪರಿಶೀಲನೆ ಮಾಡ್ಬೇಕಾದ್ರೆ ಗೊತ್ತಾಗುದಿಲ್ಲ ಅವ್ರಿಗೆ. ಹಾಗಿದ್ರೆ ಅಲ್ಲ, ನೀವು ಇರ್ಲಿಲ್ಲ ಅಂತಂದ್ರೆ ಅಲ್ಲ, ಉತ್ತರ ಕೊಡ್ಬೇಕಲ್ಲ. ಈಗ ಈಗ ಇದ್ರ ಬಗ್ಗೆ ಏನ್ ಮಾಡೋದು?
ನೀವು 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 ಇರ್ಲಿಲ್ಲ, ಆ ಫೈಲ್ ತರ್ರಿ, ಅದು ಸಂಬಂಧಪಟ್ಟ ನಿಮ್ದು ಡೆವಲಪ್ಮೆಂಟ್ ಪಿ ಡಿ ಡಿ ಸಿ ಬರೀ ಇದು ಗೋಲ್ಮಾಲ್ ಆಗದೆ ಇದು ನಮ್ಮ ಕುತ್ತಿಗೆ, ನಾವು ಈ ಚಾರ್ಜ್ ಅಲ್ಲಿ ಇರೋದ್ರಿಂದ ನಮ್ಮ ಕುತ್ತಿಗೆ ಬರ್ತದೆ.
ಹಾ, ಅಲ್ಲ, ಇದು ಇಲ್ಲಾಂದ್ರೆ ಇದು ಲೋಕಾಯುಕ್ತಕ್ಕೆ ಹಾಕುವ ನಾವು, ಅಥವಾ ಜಿಲ್ಲಾಧಿಕಾರಿ ಕಳಿಸುವ, ಇದ್ರಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳ್ತೇನೆ ನಾನು. ಹಾ, ಮತ್ತೇನು
ಇದಕ್ಕೆ ಹಿಂದೆ ಯಾರಿದ್ರು ಇವ್ರ ಬಗ್ಗೆ ಸೂಕ್ಷ್ಮ ಕ್ರಮ ಕೈಗೊಳ್ಳಿ, ಶಿಸ್ತು ಕ್ರಮ ತಗೊಳ್ಳಿ ಅಂತ ಹೇಳಿ ಬಂದಿದ್ದೆ.
ಸೂಕ್ತ ಅಲ್ಲ, ಶಿಸ್ತು ಕ್ರಮನೇ ಕೈಗೊಳ್ಬೇಕು. ಸೂಕ್ತ ಇದೆ, ಐದು ಲಕ್ಷದ ಒಳಗಲ್ಲ, ಐದು ಲಕ್ಷದ ಮೇಲೆ ಆಗದೆ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗ್ತದೆ ಇವ್ರ ಮೇಲೆ.
ಇದಕ್ಕೆ ಎಲ್ಲಾ ಸದಸ್ಯರು ಬೆಂಬಲ ಸೂಚಿಸಿದ್ದರಿಂದ ಈ ಕುರಿತು ಪ್ರತಿಕ್ರಿಯಿಸಿದ ಅಧ್ಯಕ್ಷೆ ಸುಮತಿ ಭಟ್, ಉಪಾಧ್ಯಕ್ಷ ಮಹೇಶ್ ನಾಯ್ಕ್ ಹಾಗೂ ಸದಸ್ಯರ ಆಗ್ರಹದಂತೆ ಅಗತ್ಯ ಕ್ರಮ ವಹಿಸುವಂತೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಅವರಿಗೆ ಸೂಚಿಸಿದರು. ಪಟ್ಟಣದ ಬೀದಿ ದೀಪಗಳ ಅವ್ಯವಸ್ಥೆಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಸದಸ್ಯರಾದ ರಾಜೇಶ್ ಪೈ, ವಿನಯ ಜಾರ್ಜ್, ಸುಶೀಲಾ ಗೋವಿಂದ ನಾಯ್ಕ್, ಎಂಟಿ ನಾಯ್ಕ್, ಪಲ್ಲವಿ ಮಡಿವಾಳ್, ಗೀತಾ ಮುಕ್ರಿ, ನಾಮನಿರ್ದೇಶಕ ಸದಸ್ಯ ಕಾಂತರಾಜ್ ನಾಯ್ಕರು ಕುಮಟಾ ಪಟ್ಟಣದ ಬಹುತೇಕ ಕಡೆಗಳಲ್ಲಿ ಬೀದಿ ದೀಪಗಳ ಸಮಸ್ಯೆ ಇದೆ. ರಾತ್ರಿ ಉರಿಯುವ ಬದಲು ಹಗಲಲ್ಲಿ ಉರಿಯುತ್ತದೆ. ನವರಾತ್ರಿ ಮತ್ತು ದೀಪಾವಳಿ ಹಬ್ಬದ ಸಂದರ್ಭದಲ್ಲೂ ಬೀದಿ ದೀಪ ವ್ಯವಸ್ಥೆ ಸರಿಯಿಲ್ಲದ ಬಗ್ಗೆ ಜನರಿಂದ ನಾವು ಬೈಸಿಕೊಳ್ಳುವಂತಾಗಿದೆ. ಅಲ್ಲದೆ ವಾರದ ಸಂತೆಯಲ್ಲೂ ಬೀದಿ ದೀಪಗಳು ಉರಿದಿಲ್ಲ. ಕತ್ತಲಲ್ಲಿ ಕಳ್ಳತನವಾದರೆ ಯಾರು ಹೊಣೆ? ಗುತ್ತಿಗೆದಾರರಿಗೆ ಕರೆ ಮಾಡಿದರೆ ಸಮರ್ಪಕವಾಗಿ ಸ್ಪಂದಿಸುವುದಿಲ್ಲ. ಬೀದಿ ದೀಪಗಳ ನಿರ್ವಹಣೆಯನ್ನು ಸರಿಯಾಗಿ ಮಾಡಲು ಸಾಧ್ಯವಾಗದಿದ್ದರೆ ಬೇರೆಯವರಿಗೆ ಬಿಟ್ಟುಕೊಡಿ ಎಂದು ಸದಸ್ಯರು ಅಬ್ಬರಿಸಿದರು.
ಆಯ್ತು, ಒಂದೊಂದೇ ಕಂಬಕ್ಕೆ ನಾವು ವಾಟ್ಸಪ್ ಮಾಡಿ ಕಳ್ಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರಲ್ಲ.
ಒಬ್ಬೊಬ್ಬರೇ ಮಾತಾಡ್ತೀರಿ ನೀವು? ಒಬ್- ಎಲ್ಲರೂ ಮಾತಾಡಿದ್ರೆ ಮಾತಾಡ್ಲಿಕ್ಕೆ ಸಾಧ್ಯನಾ? ಒಬ್ಬರೇ ಮಾತಾಡಿ, ಒಬ್ಬರೇ ಮಾತಾಡಿ ಅವಕಾಶ.
ಆಗ್ತದೆ, ಒಂದೊಂದು ಕಂಬಕ್ಕೆ.
ಪಟ್ಟಣದ ಚಿತ್ರಗಿಯ ಸರ್ವೆ ನಂಬರ್ ಐದುನೂರ ಐವತ್ತಾರರಲ್ಲಿ ಪುರಸಭೆ ಸ್ವಾಮಿತ್ವದ ಒಂದು ಸಾವಿರದ ಎರಡುನೂರು ಚದರ ಮೀಟರ್ ಜಾಗವನ್ನು ಕೇಂದ್ರ ಗುಪ್ತಚರ ಇಲಾಖೆಯ ಕಚೇರಿ ಕಟ್ಟಡ ನಿರ್ಮಿಸಲು ಅವಕಾಶ ನೀಡುವ ಕುರಿತು ಪ್ರಸ್ತಾಪವಾದಾಗ ಉಚಿತವಾಗಿ ಜಾಗ ನೀಡಲು ಸಾಧ್ಯವಿಲ್ಲ, ಲೀಸ್ ಅಥವಾ ಬಾಡಿಗೆ ಆಧಾರದ ಮೇಲೆ ನೀಡುವಂತೆ ಸದಸ್ಯರು ತಿಳಿಸಿದರು. ಅಲ್ಲದೆ ಪುರಸಭೆಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಪುರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಯನ್ನು ವರ್ಗಾವಣೆ ಮಾಡುವ ಬಗ್ಗೆಯೂ ಚರ್ಚೆ ನಡೆಯಿತು. ಸರ್ಕಾರದ ಆದೇಶದಂತೆ ವರ್ಗಾವಣೆ ಮಾಡುವಂತೆ ಬಹುತೇಕ ಸದಸ್ಯರು ಸಮ್ಮತಿ ಸೂಚಿಸಿದರು. ಪುರಸಭೆ ಆಡಳಿತ ಸಮಿತಿಯ ಕೊನೆಯ ಸಾಮಾನ್ಯ ಸಭೆಯಾಗಿದ್ದರಿಂದ ಅಧ್ಯಕ್ಷರಾದ ಸುಮತಿ ಭಟ್ ಅವರು ಮಾತನಾಡಿ, ಕೆಲ ದಿನಗಳಲ್ಲಿ ನಮ್ಮೆಲ್ಲರ ಸದಸ್ಯತ್ವದ ಅವಧಿ ಮುಗಿಯುತ್ತದೆ. ನಾವೆಲ್ಲ ಒಂದೇ ಕುಟುಂಬದಂತೆ ಕೆಲಸ ಮಾಡಿದ್ದೇವೆ. ನನ್ನ ಅಧ್ಯಕ್ಷತೆ ಅವಧಿಯಲ್ಲೂ ಎಲ್ಲಾ ಸದಸ್ಯರು, ಅಧಿಕಾರಿಗಳು ಸಹಕಾರ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆಯ್ಕೆಯಾಗುವ ಹೊಸ ಸದಸ್ಯರು ಪಟ್ಟಣದ ಅಭಿವೃದ್ಧಿಗಾಗಿ ಕೆಲಸ ಮಾಡುವಂತೆ ಕರೆ ನೀಡಿದರು.
ಯಾಕೆ ಕೇಳಿದ್ರೆ ನಾವೆಲ್ಲರೂ ಒಂದೇ ಮನೆ ಸದಸ್ಯರೇ ಆಗಿದ್ದೀವಿ ಇಷ್ಟು ದಿವಸ. ಇಲ್ಲಿ ಪರ ವಿರೋಧ ಎಲ್ಲ ಸಾಮಾನ್ಯ. ಕೆಲವು ಸದಸ್ಯರಿಂದ ನಾವು ಒಳ್ಳೆ ಮಾಹಿತಿಗಳನ್ನು ಕಲ್ತ್ಕೊಂಡಿದ್ದೇವೆ. ಯಾಕೆ ಕೇಳಿದ್ರೆ ನಿಮ್ಮ ನಿಮ್ಮ ವಾರ್ಡಲ್ಲಿ ಏನು ಸಮಸ್ಯೆ ಇದೆಯಾ ಅದರ ನೈಜವಾಗಿ ತನ್ನಿ. ಯಾಕೆ ಕೇಳಿದ್ರೆ ಇಲ್ಲಿ ಆ, ಜಗಳಕ್ಕೆ ಆಸ್ಪದ ಇಲ್ಲ. ಇಲ್ಲಿ ನಾನು ಕೂತ್ಕೊಂಡು ಇವತ್ತು ಹೇಳ್ತಾ ಇದ್ದೇನೆ ಅಂತಲ್ಲ, ಯಾವಾಗ ನೀವು ಮುಂದೆ ಒಂದು ಅಧ್ಯಕ್ಷರಾಗಿ ಬಂದವಾಗ ಇಲ್ಲಿ ನಮ್ಮ ಕುಮಟ ಕುಮಟಾ ಪುರಸಭೆಗೆ ಯಾವುದು ಒಳ್ಳೇದಿದೆಯೋ ಅದನ್ನ ಕಾರ್ಯರೂಪಕ್ಕೆ ತನ್ನಿ. ನಾವೆಲ್ಲರೂ ಅದ್ರ ಬಗ್ಗೆ ವಿಚಾರ ಮಾಡೋಣ. ಸಣ್ಣ ಸಣ್ಣ ಪುಟ್ಟ ವಿಷಯಗಳನ್ನ ಇಟ್ಕೊಂಡು ನಾವು ಅದರಿಂದ ಚರ್ಚೆ ಮಾಡುವುದಲ್ಲ. ಇವತ್ತು ಕುಮಟಾ ಪುರಸಭೆಗೆ ಯಾವುದು ಒಳಿತಿದೆ, ಯಾವುದು ನಮ್ಮಿಂದ ಆಗಬೇಕು ನಿಜವಾಗಿ ಹೇಳುವುದನ್ನ ಇಲ್ಲಿ ಚರ್ಚೆ ಆಗ್ಬೇಕು. ನಮ್ಮ ಪುರಸಭೆಯಲ್ಲಿ ಕೆಲವರಿಂದ ಎಲ್ಲ ಯಾವ ಕೆಲಸಗಳು ಆಗ್ತಾ ಇಲ್ಲ ಹೇಳುವಂಥದ್ದು ನಮ್ಮೆಲ್ಲರ ಗಮನಕ್ಕಿದೆ, ನನಗೂ ಇದೆ. ನಾನು ನಿಮ್ಮಲ್ಲಿ ಕ್ಷಮೆಯನ್ನ ಯಾಚಿಸ್ತೇನೆ.
ಯಾಕೆ ಅಂತ ಹೇಳಿದ್ರೆ, ಅಧ್ಯಕ್ಷನಾಗಿ ನಾನು ಕೆಲವೊಂದ್ಸಲ ನಿಮ್ಮ ಸಮಸ್ಯೆಗಳನ್ನ ಕೇಳಿರ್ಲೇಬಹುದು ಅಥವಾ ಕೇಳಿದ್ರು ನನ್ನಿಂದ ಕೆಲಸಗಳ ಆಗದೇ ಇರುವಾಗ ನಾನು ನಿಮ್ಮಲ್ಲಿ ಕ್ಷಮೆಯನ್ನ ಯಾಚಿಸ್ತೇನೆ. ಯಾಕೆ ನಮ್ಮ ಪುರಸಭೆಯಲ್ಲಿ ನಾವು ಒಂದಿಷ್ಟು ಕೆಲಸಗಳು ಈಗ ನೋಡಿ, ಕರೆಂಟ್ ಇಂದ ನಾವು ಈ ಒಂದು ತಿಂಗಳಿಂದ ನಾವು ಡಿ ಸಿ ಅವರಿಗೆ ಕಳಿಸ್ಲಿಕ್ಕೆ ನಾನು ಹೇಳಿದ್ದೇನೆ. ಈಗ ಹದಿನೈದು ದಿವಸದಿಂದನೂ ನಾನು ಇದ್ರ ಬಗ್ಗೆ ಚರ್ಚೆಯನ್ನ ನಮ್ಮ ಮ್ಯಾನೇಜರ್ ಹತ್ರ ಮಾಡಿದ್ದೇನೆ. ಇಲ್ಲಿವರೆಗೆ ನಿಖರವಾದ ಮಾಹಿತಿಗಳಾಗ್ಲಿ, ಅದರಿಂದ ಲೆಟರ್ ಬಂದದ್ದಾಗ್ಲಿ ಇನ್ನುವರೆಗೂ ನಮ್ಮ ಬಾಡಿಗೆ ಕೊಟ್ಟಿಲ್ಲ ಅವರು. ನಾನು ಅದರ ಪರವಾಗಿ ಕ್ಷಮೆಯನ್ನ ಯಾಚಿಸ್ತೇನೆ. ಆದ್ರೆ ನಿಮ್ಮಲ್ಲಿ ನಾನು ಕೇಳುವುದೇನು ಕೇಳಿದ್ರೆ, ನಿಯತ್ತಿಂದ ನೀವು ಪುರಸಭೆಯ ಎಲ್ಲ ಸಿಬ್ಬಂದಿಗಳು ಕೆಲಸಗಳನ್ನ ಮಾಡಬೇಕು. ಯಾವುದೇ ಕೆಲಸಗಳು ಇನ್ನುವರೆಗೂ ಪೆಂಡಿಂಗ್ ಇದೆ ಹೊರತು ನಮ್ಮಿಂದ ಕೆಲಸಗಳು ಆಗಿಲ್ಲ. ಅದನ್ನ ಖಂಡಿತ ನೀವು ಮಾಡ್ಕೊಡ್ಬೇಕು ಹೇಳಿ ನಿಮ್ಮಲ್ಲಿ ಕೇಳ್ತೇನೆ ನಾನು.
ಸಾಮಾನ್ಯ ಸಭೆಯಲ್ಲಿ ಪುರಸಭೆ ಚೇರ್ಮನ್ ಸೂರ್ಯಕಾಂತಗೌಡ, ಸದಸ್ಯರು, ಅಧಿಕಾರಿಗಳು ಇದ್ದರು. Canara plus news, Kumta.